ಎಲ್ಲರಿಗೂ ನಮಸ್ಕಾರ, Parimala Kitchenಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ಸಂಜೆ ಟೀ ಟೈಮ್ ಸ್ನ್ಯಾಕ್ಸಿಗೆ ಎರಡು ವಿಧದ ಸ್ನ್ಯಾಕ್ಸ್ ಮಾಡುವುದು ತೋರಿಸ್ತಾ ಇದ್ದೀನಿ. ಇದು ತುಂಬ ರುಚಿಯಾಗಿರುತ್ತೆ, ಮಾಡುವುದಂತೂ ತುಂಬ ಸುಲಭ. 5ರಿಂದ 10 ನಿಮಿಷದೊಳಗೆ ಮಾಡ್ಕೊಂಡ್ಬಿಡ್ಬೋದು. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಹಾಗಾದರೆ ಬನ್ನಿ, ಏನೇನು ಪದಾರ್ಥ ಹಾಕಬೇಕು ಮತ್ತು ಮಾಡುವ ವಿಧಾನ ನೋಡ್ಕೊಳ್ಳೋಣವಾ.
ಒಂದು ಬೌಲ್ ತುಂಬ ಅವರೆಕಾಯಿ ತೊಗೊಂಡಿದ್ದೀನಿ, ಫ್ರೆಶ್ ಆಗಿ ತುಂಬ ಚೆನ್ನಾಗಿದೆ. ಸುಮಾರು ಇದು ಒಂದು 1/4 kg ಬರುತ್ತೆ. 3 ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಒಂದು ಕಡ್ಡಿ ಪುದೀನ ತೊಗೊಂಡಿದ್ದೀನಿ, ಹಾಗೆ ಒಂದು ದೊಡ್ಡ ಈರುಳ್ಳಿ ಸಣ್ಣಕ್ಕೆ ಕಟ್ ಮಾಡಿಟ್ಟಿದ್ದೀನಿ, 3 ಹಸಿಮೆಣಸಿನ್ಕಾಯಿ, 1 ಇಂಚು ಶುಂಠಿ, 1 ಸ್ಪೂನು ಜೀರಿಗೆ, 1 ಕಡ್ಡಿ ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮಾಡುವ ವಿಧಾನ, ಮೊದಲಿಗೆ ಒಂದು ಮಿಕ್ಸಿ ಜಾರಿಗೆ ನಾನೆಲ್ಲ ಇಟ್ಕೊಂಡಿರೋದೆಲ್ಲವನ್ನು ಹಾಕ್ಕೊಂಡ್ಬಿಡೋಣಂತೆ. ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಬಿಟ್ಟು ಇನ್ನಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಆಮೇಲೆ ಬೇಕಾದ್ರೆ ಹಾಕ್ಕೋಬೋದು. ಡ್ರೈ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಈ ಥರ ಪೇಸ್ಟ್ ಆಗಿದೆ. ಇದಕ್ಕೇನೆ ಮತ್ತೆ ಅವರೆಕಾಯಿ ನಾವು ಹಾಕ್ಕೊತಾ ಇದ್ದೀವಿ. ನೀರು ಹಾಕ್ಕೊಳ್ದಂಗೆ ಗಟ್ಟಿಯಾಗಿ ಗ್ರೈಂಡ್ ಮಾಡ್ಕೋಬೇಕು, ನುಣ್ಣಗೆ ಮಾಡ್ಕೋಬಾರ್ದು, ತೆರಿ ತೆರಿಯಾಗಿರಬೇಕು. ತೆರಿ ತೆರಿ ಇದ್ದಷ್ಟು ರುಚಿ ಆಗುತ್ತೆ. ನೋಡಿ, ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಎಷ್ಟು ಗಟ್ಟಿಯಾಗಿ ಎಷ್ಟು ಚೆನ್ನಾಗಾಗಿದೆ ನೋಡಿ. ಬಣ್ಣ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನೆಲ್ಲ ಈಗ ಒಂದು ಬೌಲಿಗೆ ಹಾಕೋತಾ ಇದ್ದೀನಿ. ಇದನ್ನು 5 ನಿಮಿಷದೊಳಗೆ ನೀವು ಮಾಡ್ಕೊಂಡ್ಬಿಡ್ಬೋದು. ಇವಾಗ ಹೆಚ್ಚಿಟ್ಟಿರೋ ಈರುಳ್ಳಿ ಇದೆಯಲ್ವ, ಅದನ್ನು ಹಾಕ್ಕೊತೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಎಲ್ಲ ಹಾಕ್ಕೊಂಡಾಯಿತು. ಚೆನ್ನಾಗಿ ಕಲಸ್ಕೊಳ್ಳಿ. ಒಂದು 2 ನಿಮಿಷನಾದ್ರು ನೀವು ನೀಟಾಗಿ ಈರುಳ್ಳಿ ಎಲ್ಲ ಚೆನ್ನಾಗಿ ಕಲಸ್ಕೋಬೇಕು. ಇದನ್ನು ಕಲಸಿದ ತಕ್ಷಣ ಮಾಡ್ಕೊಂಬಿಡಿ, ಇಲ್ಲ ಅಂದರೆ ನೀರು ಬಿಡುತ್ತೆ. ಇಷ್ಟಾದಮೇಲೆ ನೋಡಿ, ಲಾಸ್ಟಿಗೆ ನಾನು 1 ಸ್ಪೂನಷ್ಟು ಕಡಲೆಬೇಳೆ ಹಿಟ್ಟು ಹಾಕ್ತಾಯಿದ್ದೀನಿ. ಬೋಂಡ ಮಾಡ್ತೀವಲ್ವ, ಆ ಕಡಲೆಬೇಳೆ ಹಿಟ್ಟು ಮಾಮೂಲು ಸ್ಪೂನಲ್ಲಿ ಹಾಕ್ಕೊಂಡಿದ್ದೀನಿ. ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡೋದಾದರೆ ಈ ಕನ್ಸಿಸ್ಟೆನ್ಸಿ ಬರೋ ತನಕ ನೀವು ಹಾಕ್ಕೋಬೇಕಾಗತ್ತೆ. ನಾನು ಹಾಕ್ಕೊಂಡಿರೋ ಪ್ರಮಾಣಕ್ಕೆ ಇಷ್ಟು ಸಾಕು. ಈಗ ಉಂಡೆ ಮಾಡ್ಕೊತಾ ಇದ್ದೀನಿ ನೋಡಿ. ಇಷ್ಟಿಷ್ಟು ದಪ್ಪ ಉಂಡೆ ಮಾಡ್ಕೊಂಬಿಟ್ಟು ಒಂದು ಬಾಳೆ ಎಲೆ ಮೇಲೆ ನಾನು ತೊಟ್ಕೊತಾ ಇದ್ದೀನಿ. ನೀವು ಅಂಗೈಗೆ ಬೇಕಾದ್ರೆ ತೊಟ್ಕೋಬೋದು, ವಡೆ ಮಾಡ್ತೀರಲ್ವ ಅದೇ ಥರ ಮಾಡಬೇಕು. ಇಷ್ಟು ಅಗ್ಲಕ್ಕೆ ನಾನು ಮಾಡ್ಕೊತಾ ಇದ್ದೀನಿ. ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಮಾಡ್ಕೋಬೋದು. ನೋಡಿದ್ರಲ್ವ ಎಷ್ಟು ಈಸಿಯಾಗಿ ರುಚಿ ರುಚಿಯಾಗಿ ಮಾಡ್ಕೋಬೋದು. ಸ್ಟವ್ ಮೇಲೆ ಬಾಣಲಿಲಿ ಎಣ್ಣೆ ಹಾಕಿ ಇಟ್ಟಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿದೆ ನೋಡಿ, ಒಂದು ಸ್ವಲ್ಪ ಹಾಕಿ ನೋಡಿದೆ, ಸೀದಾ ಮೇಲೆ ಬಂತು. ಡೀಪ್ ಫ್ರೈ ಮಾಡೋದಕ್ಕೆ ಎಣ್ಣೆ ಚೆನ್ನಾಗಿ ಕಾದಿದೆ. ಈ ಟೈಮಲ್ಲಿ ಒಂದೊಂದಾಗೆ ನಾನು ತೊಟ್ಕೊಂಡು ತೊಟ್ಕೊಂಡು ಹಾಕೋತಾ ಇದ್ದೀನಿ. ನಾನೀಗ ಮೊದಲಿಗೆ ಒಂದು 5 ಹಾಕ್ಕೊಂಡಿದ್ದೀನಿ. ಬಾಣಲಿ ಸೈಜ್ ಮೇಲೆ ನೀವು ಹಾಕ್ಕೋಬೋದು. ಒಂದು 2 ನಿಮಿಷ ಹಿಂಗೆ ಬಿಟ್ಬಿಡಿ, ಸೌಟ್ ಹಾಕಕ್ಕೆ ಹೋಗ್ಬಾರ್ದು. ಅದು ಮೇಲ್ ಬರುತ್ತೆ. ಕರ್ದಾದ್ಮೇಲೆ ಸ್ವಲ್ಪ ಫ್ರೈ ಆದ ತಕ್ಷಣ ಈ ಥರ ಮೇಲ್ ಬಂದಾಗ ಒಂದೊಂದಾಗೆ ತಿರುಗಿಸ್ಕೊತ ಬರಬೇಕು. ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ನೀವು ಎರಡು ಕಡೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಕಲರ್ ಇದೆಯಲ್ವಾ, ಒಳ್ಳೆ ಗೋಲ್ಡನ್ ಬ್ರೌನ್ ಕಲರ್ ಬರುತ್ತೆ, ಅಲ್ಲಿ ಈ ತನಕ ಮಾಡ್ಕೊಳ್ಳಿ. ಫ್ಲೇಮನ್ನು ಈ ಟೈಮಲ್ಲಿ ಮೀಡಿಯಮ್ಗೆ ಇಟ್ಕೊಳ್ಳಿ, ಇಲ್ಲ ಅಂದರೆ ಮಧ್ಯ ಒಳಗಡೆ ಬೇಯದೇ ಇಲ್ಲ, ಮೇಲ್ ಮಾತ್ರ ಬೇಗ ಫ್ರೈ ಆಗಿಬಿಡುತ್ತೆ, ತಿನ್ನಕ್ಕೆ ಅವಾಗ ಚೆನ್ನಾಗಿರಲ್ಲ. ನೋಡಿ, ಈಗಿನ್ನು ಅರ್ಧ ಆಗಿದೆ. ನೋಡಿ, ಪರ್ಫೆಕ್ಟಾಗಿ ಫ್ರೈ ಆಗಿದೆ.
ಈಗ ಗ್ಯಾಸು ಫ್ಲೇಮು ಸಿಮ್ಮಿಗೆ ಇಟ್ಕೊಂಡ್ಬಿಟ್ಟು ಎಲ್ಲವನ್ನು ತೆಕ್ಕೊಳ್ಳೋಣ. ಉಳಿದಿರೋದು ನಾನೀಗ ಹಾಕ್ಕೊತೀನಿ. ನೋಡ್ತಾ ಇದ್ದೀರಲ್ವ, ಸೂಪರಾಗಿರೋ ಅವರೆಕಾಯಿ ವಡೆ, ಗರಿ ಗರಿಯಾಗಿರೋ ವಡೆ ರೆಡಿ ಆಯಿತು. ಈಗ ಉಳಿದಿದ್ದನ್ನು ನಾನು ಮಾಡ್ಕೊತಾ ಇದ್ದೀನಿ. ನಾನು ಹಾಕಿರೋ ಮೆಜರ್ಮೆಂಟಿಗೆ ಒಂದು 10 ವಡೆ ಆಗಿದೆ. ಎಷ್ಟು ಗರಿ ಗರಿ ಆಗಿದೆ ಗೊತ್ತಾ, ಹಂಗೆ ಬಾಯಿಗಿಟ್ಟರೆ ಕರಗ್ತಾ ಇರುತ್ತೆ. ಒಳಗೆಲ್ಲ ನೋಡಿ, ಟೆಕ್ಸ್ಚರ್ ನೋಡಿ ಅಷ್ಟು ಚೆನ್ನಾಗಿರುತ್ತೆ. ಅವರೆಕಾಯಿದು ಫ್ಲೇವರ್ ಬಾಯಿಗೆ ಬರ್ತಾ ಇರುತ್ತೆ, ಸೂಪರಾಗಿರುತ್ತೆ. ಈರುಳ್ಳಿ, ಅವರೆಕಾಯಿ, ಕೊತ್ತಂಬರಿ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಕೊತ್ತಂಬರಿ, ಈರುಳ್ಳಿ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಒಳಗೆಲ್ಲ ಸ್ಮೂತಾಗಿರುತ್ತೆ, ಮೇಲ್ ಮಾತ್ರ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿರುತ್ತೆ. ನೀವು ಒಂದ್ಸಲಿ ಖಂಡಿತ ಮಾಡಿಕೊಂಡು ಹೆಂಗೆ ಬಂತು ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸುವುದು ಮರಿಲೇಬೇಡಿ. ಖಂಡಿತ ನಿಮ್ಮನೆಯಲ್ಲಿ ಎಲ್ರಿಗೂ ಸಂತೋಷ ಆಗುತ್ತೆ. ಈಗ ಅವರೆಕಾಯಿ ಸಿಗ್ತಾ ಇರೋದ್ರಿಂದ ಮಾಡ್ಕೊಳ್ಳಿ. ಒಂದು ಸ್ಟೀಲ್ ಪಾತ್ರೆಗೆ ಒಂದು ಬೌಲಷ್ಟು ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ಯಾವ ಬೌಲಲ್ಲಿ ಹಿಟ್ಟು ತೊಗೊಂಡಿದ್ದೀನೋ ಅದೇ ಬೌಲಲ್ಲಿ ಕಾಲು ಬೌಲಷ್ಟು ಕಡಲೆಬೇಳೆ ಹಿಟ್ಟು ತೊಗೊಂಡಿದ್ದೀನಿ. ಅಂದರೆ ಬೋಂಡ ಮಾಡ್ತೀವಲ್ಲ ಆ ಕಡಲೆಬೇಳೆ ಹಿಟ್ಟು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಹಾಗೆ ಒಂದು ಕಾಲು ಸ್ಪೂನಷ್ಟು ಅರಿಶಿಣದ ಪುಡಿ, ಒಂದು 2 ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಕಾಲು ಸ್ಪೂನಷ್ಟು ಜೀರಿಗೆ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ನೋಡಿ, ಒಂದು 2 ಈರುಳ್ಳಿನ ಉದ್ದುದ್ದಕ್ಕೆ ಸೀಳ್ಕೊಂಡಿದ್ದೀನಿ ತೆಳ್ಳಗೆ. ನೋಡ್ತಿದ್ದೀರಲ್ವಾ, ಈ ಥರ ಸೀಳ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದೇ ಥರನೇ ಸೀಳ್ಕೋಬೇಕು. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕಿದ್ದೀನಿ. ಹಾಗೆ ಒಂದು ಕಾಲು ಸ್ಪೂನಷ್ಟು ಗರಂ ಮಸಾಲ, ಒಂದು 10 ಎಸಳು ಕರಿಬೇವನ್ನ ಸಣ್ಣಕ್ಕೆ ಕಟ್ ಮಾಡಿ ಹಾಕೊಂಡಿದ್ದೀನಿ. ಎಲ್ಲ ಚೆನ್ನಾಗಿ ಹಿಟ್ಟಿನ ಜೊತೆ ಕೂಡೋ ಥರ ಕಲಸ್ಕೊಳ್ಳಿ. ಮೊದಲಿಗೆ ನೀರು ಹಾಕೋಬಾರ್ದು, ಈರುಳ್ಳಿಯಲ್ಲಿ ರಸ ಇರೋದ್ರಿಂದ ಹಿಟ್ಟಿನ ಜೊತೆಗೆ ಚೆನ್ನಾಗಿ ಹೀರ್ಕೊಳ್ಳುತ್ತದು. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕೊಂತ ಹಾಕೊಂತ ಕಲ್ಸ್ಕೊಂತ ಬರಬೇಕು. ನಾನು ಯಾವ ಬೌಲಲ್ಲಿ ಹಿಟ್ಟು ತೊಗೊಂಡಿದ್ನೋ ಅದೇ ಬೌಲಲ್ಲಿ ನೀರು ತೊಗೊಂಡಿದ್ದೀನಿ. ನಿಮಗೆ ತೋರಿಸ್ತೀನಿ ನೋಡಿ, ಕಲಸಾಯ್ತು ಹೌದಾ. ಈಗ ಮುದ್ದೆನೂ ಆಗಬಾರ್ದು, ಹಂಗಂತ ಗಟ್ಟಿನೂ ಮಾಡಬಾರ್ದು. ಈ ಥರ ಉದುರುದ್ರಾಗಿ ಕಲಸ್ಕೋಬೇಕು. ಈರುಳ್ಳಿ ಎಲ್ಲ ನೋಡಿ ಹಂಗೆ ಕಾಣಿಸ್ತಾ ಇದೆ ಹೌದಾ. ಅದಕ್ಕೆ ನಾನು ಕೈಯಲ್ಲಿ ಹಿಂಗೆ ತೆಗೆದು ತೆಗೆದು ತೋರಿಸ್ತಾ ಇದ್ದೀನಿ. ಒಂದು ಬೌಲ್ ನೀರು ತಗೊಂಡಿದ್ದಕ್ಕೆ ಇನ್ನೊಂದು ಸ್ವಲ್ಪ ಉಳಿದಿದೆ. ಸ್ಟವ್ ಮೇಲೆ ಬಾಣಲಿ ಇಟ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿದೆ. ಡೀಪ್ ಫ್ರೈ ಮಾಡೋದ್ರಿಂದ ಎಣ್ಣೆ ಚೆನ್ನಾಗಿ ಕಾಯಬೇಕು ನೋಡಿ ಹೌದಾ. ಬಬಲ್ಸ್ ಬರ್ತಾ ಇದೆ. ಈಗ ಈ ಥರ ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಂಡು ಹಿಂಗೆ ಹಾಕೊಂತ ಬನ್ನಿರಿ. ನಿಮ್ಮ ಬಾಣ್ಲಿಲಿ ಎಷ್ಟು ಹಿಡ್ಸುತ್ತೋ ಅಷ್ಟು ಹಾಕಿ. ನಾನು ಅಷ್ಟೇ ಎಷ್ಟು ಹಿಡ್ಸುತ್ತೋ ಅಷ್ಟು ಹಾಕ್ಕೊತಾ ಇದ್ದೀನಿ. ತಕ್ಷಣಕ್ಕೆ ನೀವು ಸೌಟ್ ಹಾಕ್ಬಾರ್ದು, ಒಂದೆರಡು ನಿಮಿಷ ಬಿಟ್ಟು ಹಿಂಗೆ ಮೇಲ್ ಬರುತ್ತೆ, ಬಬಲ್ಸ್ ಕಮ್ಮಿ ಆಗುತ್ತೆ. ಆ ಟೈಮಲ್ಲಿ ನಿಧಾನಕ್ಕೆ ಮೇಲೆ ಕೆಳಗೆ ಮಾಡಿಕೊಂಡು ಎಲ್ಲ ಕಡೆನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು, ಅಲ್ಲಿ ತನಕ ನೀವು ಚೆನ್ನಾಗಿ ಮಾಡ್ಕೋಬೇಕು. ನೋಡಿ ಬರ್ತಾ ಇದೆ ಹೌದಾ. ಮೀಡಿಯಂ ಫ್ಲೇಮಿಗೆ ಇಟ್ಕೊಳ್ಳಿ, ಉರಿನ ಜಾಸ್ತಿ ಇಟ್ಕೋಬಾರ್ದು, ಇಲ್ಲಾಂದ್ರೆ ಮೇಲೆಲ್ಲ ಕಪ್ಪಾಗ್ಬಿಡುತ್ತೆ, ಒಳಗೆಲ್ಲ ಹಿಟ್ಟು ಹಂಗೆ ಇರುತ್ತೆ. ಇಷ್ಟಾದ್ಮೇಲೆ ತೆಕ್ಕೊಂತ ಬರೋಣಂತೆ. ಇನ್ನೂ ಜಾಸ್ತಿ ಕಲರ್ ಬರೋದು ಬೇಡ, ರುಚಿ ಚೇಂಜ್ ಆಗಿಬಿಡುತ್ತೆ. ನೋಡಿದ್ರಲ್ವಾ, ನೋಡಿ, ಇಷ್ಟೇ ಜೋಳದ ಹಿಟ್ಟಿನ ಪಕೋಡ ರೆಡಿ ಆಗ್ಬಿಡ್ತು. ವಿತಿನ್ 5 ಮಿನಿಟ್ಸಲ್ಲಿ ಆರಾಮ ಮಾಡಿಕೊಂಡು ತಿಂದ್ಬಿಡ್ಬೋದು. ಮನೆಗೆ ಯಾರು ಬಂದರೆ ತಿನ್ನಬೇಕು ಅನ್ನಿಸ್ದಾಗ ಈವ್ನಿಂಗ್ ಕಾಫಿ ಟೀ ಟೈಮಿಗೆ ಆರಾಮಾಗಿ ಇದನ್ನು ಮಾಡ್ಕೋಬೋದು. ನೀವು ಮಾಡಿಕೊಂಡು ಹೆಂಗೆ ಬಂತು ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸೋದು ಮರಿಬಾರ್ದು. ನಾನು ಹಾಕಿರೋ ಮೆಸರ್ಮೆಂಟಲ್ಲಿ ನೋಡ್ರಿ, ಒಂದು ತಟ್ಟೆ ತುಂಬ ಆಗಿದೆ. ಕಾಫಿ ಟೀ ಇಟ್ಕೊಂಡು ಕುತ್ಕೊಂಡ್ಬಿಟ್ರೆ ಎಷ್ಟು ತಿಂತೀರಾ ಅಂತಲೇ ಗೊತ್ತಾಗಲ್ಲ, ಗರಿ ಗರಿಯಾಗಿ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗುವುದು ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು.